ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಹೋದ ವಿಡಿಯೋದಲ್ಲಿ ಹೇಳ್ದಾಗೆ dishwasher ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಈ ವಿಡಿಯೋ ಅದೇ ಸ್ನೇಹಿತರೆ, ಇದು Bosch ಕಂಪ್ನಿಯ dishwasher. ನಾನು ತೊಗೊಂಡಿರೋದು Bosch ಕಂಪನಿಯ dishwasher. ಇದು ಪ್ಯಾಕೇಜ್ ಬಂದುಬಿಟ್ಟು ಕಂಪನಿಯವರು ಬಂದು, Bosch ಕಂಪನಿಯವರೇ ಬಂದು ಇನ್ಸ್ಟಾಲೇಷನ್ ಕೊಟ್ಟು demo ಕೊಟ್ಟು ಹೋಗೋವರೆಗೂ ಕೂಡ ನಾವು ಇದನ್ನು ರಿಮೂವ್ ಮಾಡೋ ಹಾಗಿರಲಿಲ್ಲ. ಏಕೆಂದರೆ ವಾರಂಟಿ ಇರೋದ್ರಿಂದ ಅವರೇ ಬಂದುಬಿಟ್ಟು ಇನ್ಸ್ಟಾಲೇಷನ್ ಕೊಟ್ಟು demo ಕೊಟ್ಟು ಹೋದ್ಮೇಲೆ ನಾವು ಯೂಸ್ ಮಾಡ್ಬೋದಾಗಿತ್ತು. ಬನ್ನಿ ನೋಡೋಣ. ವಿಡಿಯೋಗೆ ಅಲೋ ಇರಲಿಲ್ಲ, ಬಟ್ ನಾನು ವಿಡಿಯೋ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ ನಾನೇ ವಿಡಿಯೋನ ನಾನೇ ನಿಮಗೆ <laughs> ಡೆಮೋನ ಕೊಡ್ತಾ ಇದ್ದೀನಿ ಸ್ನೇಹಿತರೆ.
ಇದು
ಇದು ಬಂದುಬಿಟ್ಟು ಪ್ಲಗ್ ಬಾಕ್ಸ್.
ಪ್ಲಗ್ ಬಾಕ್ಸ್.
ನೋಡೋಣ ಬರ್ರಿ ಯಾವ ರೀತಿ ಇದೆ ಈ dishwasher ಅಂತ.
ನೆಕ್ಸ್ಟ್ ಇಲ್ಲಿಗೆ ಬಂದರೆ ಸಾಯ್ ಅಂತ ಅಂದ್ಕೊಂಡಿನಿ. ಇದು ಇನ್ಪುಟ್ ವಾಟರು. ನೆಕ್ಸ್ಟ್ ಇದು ಔಟ್ಪುಟ್ ವಾಟರು. ಡ್ರೈನೇಜ್ ಹೋಗಲಿಕ್ಕೆ ಕಬೋರ್ಡಲ್ಲೇ ಒಂದು ಹೋಲ್ ಮಾಡಿಬಿಟ್ಟು ಅದನ್ನು ಸೀದಾ ಸಿಂಕ್ ಒಳಗೆ ಹಾಕ್ಕೊಂಡಿದ್ದೀವಿ. ಇಷ್ಟು ಇದು installation. Main plug, next output water ಒಂದು, ಇನ್ಪುಟ್ ವಾಟರ್ ಒಂದು. ನೆಕ್ಸ್ಟ್ ಇಲ್ಲಿಗೆ ಬಂದರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹಲವಾರು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಫಸ್ಟ್ ಒನ್ ಅದರಲ್ಲಿ ಮೈನ್ ಸ್ವಿಚ್ಚು, ಇದನ್ನು ಆನ್ ಮಾಡಬೇಕು. ನೆಕ್ಸ್ಟ್ ಇದು eco, next off load, extra dry, ಈ ರೀತಿ ಒಂದು ಆಪ್ಷನ್ಸು. ನೆಕ್ಸ್ಟ್ ಇದರಲ್ಲಿ ಯಾವ ಮೋಡಿಗೆ ಇಡಬೇಕು, ಇನ್ಸೆಂಟಿವ್ ಕಡಾಯಿ ಮತ್ತು ಎಕ್ಸ್ಪ್ರೆಸ್ ಸ್ಪಾರ್ಕಲ್ ಅಂತ ಒಂದಿದೆ, ಮತ್ತು ನೆಕ್ಸ್ಟ್ ಆಟೋ. ನೆಕ್ಸ್ಟ್ ಇಲ್ಲಿ eco, quick wash, princess wash. Next ಇಲ್ಲಿ ಇದು timing set, start button. Next ಇಲ್ಲಿ ಓಪನ್ ಮಾಡಿದರೆ ನೆಕ್ಸ್ಟ್ ಇಲ್ಲಿ ಬಂದರೆ ಇದಕ್ಕೆ ಸಾಲ್ಟ್, ಡಿಟರ್ಜೆಂಟ್ ಪೌಡರ್ ಇದು ಹಾಕೋವಂಥದ್ದು. ಇಲ್ಲಿ ಕೊಟ್ಟಿರ್ತಾರೆ. ಹಾಫ್ ಲೋಡ್ ಅಂದರೆ ಒಂದು ಹದಿನೈದು ಪರ್ಸೆಂಟ್ ಹಾಕಬೇಕು, ಫುಲ್ ಲೋಡ್ ಅಂದರೆ ಇಪ್ಪತ್ತೈದು ಪರ್ಸೆಂಟ್ ಹಾಕಬೇಕು. ಹಾಫ್ ಹಾಕಿ ಹಾಕ್ಬಿಟ್ಟು ಕ್ಲೋಸ್ it. ಈ ರೀತಿ ಕ್ಲೋಸ್ ಮಾಡಿದರೆ ಮುಗಿದೋಯ್ತು. ಇದು ರಿನ್ಸಿಂದು ನೋಡ್ತಾ ಇರ್ಬೋದು. ಇದೆ ಒಂದು ಹಂಡ್ರೆಡ್ ಎಮ್ ಎಲ್ ಹಿಡಿಬೋದು. ಒಂದು ಫಿಫ್ಟೀನ್ ಡೇಸಿಂದ ಒಂದು ಇಪ್ಪತ್ತು ದಿನದ ಗಂಟನೂ ಆಗುತ್ತೆ. ಇನ್ನೊಂದು ಇನ್ನೊಂದು ಬಿಟ್ಟೆ. ನೆಕ್ಸ್ಟ್ ಇಲ್ಲಿ ಇದು ಬಂದುಬಿಟ್ಟು ಸಾಲ್ಟ್.
ಸಾಲ್ಟ್ ಫುಲ್ ಇದೆ ಅದು. ನೆಕ್ಸ್ಟ್ ಇದು ಡ್ರೈನೇಜ್ ಪಂಪ್, ಏನೇ ಇದ್ದರೂ ಕಸ ಇದ್ದರೂ ಅದರೊಳಗಿಂದ ಹೋಗುತ್ತೆ. ಇದು ಇಲ್ಲಿ ಸಾಲ್ಟನ್ನು ಹಾಕೋಂಥದ್ದು. ಡ್ರಾ ಇದನ್ನು ಜಾಸ್ತಿ ಪಾತ್ರೆ ಇದ್ದರೆ ಫುಲ್ ಹಿಂಗೆ ಓಪನ್ ಅಪ್ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಇದು ಫ್ಯಾನ್, ರೊಟೇಟೇಬಲ್ ಫ್ಯಾನ್ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿನಿ. ಹಾಂ, ಕೆಳಗಡೆ ಒಂದು, ನೆಕ್ಸ್ಟ್ ಇಲ್ಲಿ ಒಂದು. ಮೈನ್ ನೀರು ಸ್ಪ್ರಿಂಗ್ ಆಗೋದು ಇದೆ ಇದರಲ್ಲಿ. ಇದಿಷ್ಟು ಮಿಷನ್ ಬಗ್ಗೆ ಮಾಹಿತಿ ಇಲ್ಲೇ ಕೂಡ ಕೊಟ್ಟಿರ್ತಾರೆ. ಆಟೋಗೆ ಇಟ್ಟರೆ ಎಷ್ಟು ಡಿಗ್ರಿ ಸೆಲ್ಸಿಯಸ್ಸಲ್ಲಿ ವರ್ಕ್ ಆಗುತ್ತೆ, ಮತ್ತು ಇಂಟೆನ್ಸಿವ್ ಕಡಾಯಲ್ಲಿ ಇಟ್ಟರೆ ಎಷ್ಟು ಡಿಗ್ರಿ ಸೆಲ್ಸಿಯಸ್ಸಲ್ಲಿ ವರ್ಕ್ ಆಗುತ್ತೆ, ನೆಕ್ಸ್ಟ್ ಆಫ್ ಲೋಡ್ ಇಟ್ಟರೆ ಎಷ್ಟು ಡಿಗ್ರಿ ಸೆಲ್ಸಿಯಸ್ಸಲ್ಲಿ ವರ್ಕ್ ಆಗುತ್ತೆ ಅಂತ, ಯಾವ್ಯಾವ ರೀತಿ ವರ್ಕ್ ಆಗುತ್ತೆ ಅಂತಂತ. ಮತ್ತು ಇಲ್ಲಿ ಕ್ವಿಕ್ಕಿಗೆ ಇಟ್ಟರೆ forty eight forty five thousand forty five ಡಿಗ್ರೀಲಿ work ಆಗುತ್ತೆ. ಇಪ್ಪತ್ತು ನಿಮಿಷದಲ್ಲಿ ಪಾತ್ರೆ ಕ್ಲೀನ್ ಆಗುತ್ತೆ, ಬಟ್ ಡ್ರೈ ಆಗೋದಿಲ್ಲ ಕ್ವಿಕ್ಕಲ್ಲಿಟ್ಟರೆ. ಇದು ಒಂದು ನೆನಪಲ್ಲಿ ಇಟ್ಕೋಬೇಕಾಗಿರುವಂಥ ಒಂದು ವಿಚಾರ. ನೆಕ್ಸ್ಟ್ ಇಲ್ಲಿ ಟೈಮಿಂಗ್ಸು ಆನ್ ಮಾಡೋಣ. ಸ್ವಿಚ್ಚನ್ನು ಆನ್ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ಸ್ಟಾರ್ಟ್ ಬಟನ್ ಮೇಲೆ ಮಿಷನ್ ಸ್ಟಾರ್ಟ್ ಆಯಿತು. ಸುಮ್ಮನೆ ಪಾತ್ರೆ ಇಲ್ಲ ಏನಿಲ್ಲ, ಸುಮ್ಮನೆ ಮಿಷನ್ ಸ್ಟಾರ್ಟ್ ಆಗಿದೆ ಅಷ್ಟೇ. ಪಾತ್ರೆನ ಲೋಡ್ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ.
ಅಲ್ಲೋ ಹಾಗೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು check water, refill salt, refill the Rin acid ಅಂತ ಇದೆ. ಇಲ್ಲಿ ಯಾವುದೇ ಒಂದು ಖಾಲಿ ಆದರೂ ಕೂಡ ನಮಗೆ ರೆಡ್ ಕಲರಲ್ಲಿ ಸಿಂಬಲನ್ನು ತೋರಿಸುತ್ತೆ. ಈಗ ಯಾವುದೂ ಕೂಡ ನಮ್ಮಲ್ಲಿ ಖಾಲಿ ಆಗಿಲ್ಲ, ಹಾಗಾಗಿ ಸಿಂಬಲನ್ನು ತೋರಿಸ್ತಾ ಇಲ್ಲ. ಇಲ್ಲಿ ಅದು ಸಿಂಬಲ್ ತೋರಿಸಿದ ತಕ್ಷಣ, ಈಗ ಸಾಲ್ಟ್ ಖಾಲಿ ಆಯಿತು ಅಂದ ತಕ್ಷಣವೇ ಸಾಲ್ಟ್ ಹಾಕಬೇಕು. ರಿನ್ಸ್ ಖಾಲಿ ಆದಾಗ ಸಿಂಬಲ್ ತೋರಿಸಿದಾಗ ರಿನ್ ಆಸಿಡನ್ನು ಹಾಕಬೇಕು ಸ್ನೇಹಿತರೆ. ಆಟೋಮೆಟಿಕಲಿ ಅದು ತೋರಿಸುತ್ತೆ, ನಾವೇನು ಕನ್ಫ್ಯೂಸ್ ಆಗೋವಂಥ ಅವಶ್ಯಕತೆ ಇಲ್ಲ. ಈಗ ನಾನು ಅಟ್ ಪ್ರೆಸೆಂಟ್ ಯೂಸ್ ಮಾಡ್ತಾ ಇರೋದು ಫ Bosch ಕಂಪ್ನಿದೆ ಡಿಟರ್ಜೆಂಟ್ ಪೌಡರ್ ಆಗಿರ್ಬೋದು, ಆಮೇಲೆ ಸಾಲ್ಟ್ ಆಗಿರ್ಬೋದು, ರಿನ್ಸ್ ಆಗಿರ್ಬೋದು, Bosch ಕಂಪ್ನಿದೇ ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಈಗ ತರಿಸ್ಕೊಂಡಿರೋದು ಅದು ಖಾಲಿ ಆದರೆ ಮತ್ತೆ ರೀಫಿಲ್ ಮಾಡೋಕ್ಕೆ ತರಿಸ್ಕೊಂಡಿರೋದು ಫಾರ್ಚೂನ್ದು. ನೋಡೋಣ ಯಾವುದು ಎರಡಕ್ಕೂ ಕೂಡ ಯಾವ ರೀತಿ ಡಿಫ್ರೆಂಟ್ ಇದೆ ಅಂತ ಗೊತ್ತಾಗುತ್ತೆ. ಟ್ಯಾಬ್ಲೆಟ್ ಕೂಡ ಯೂಸ್ ಮಾಡ್ತಾರೆ, ಬಟ್ ಟ್ಯಾಬ್ಲೆಟ್ ನಾನು ಯೂಸ್ ಮಾಡಿಲ್ಲ ಇನ್ನೂ, ಬರೀ ಪೌಡರ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಈಗ ಅಟ್ ಪ್ರೆಸೆಂಟ್ ಇರೋದು ಬೋಷ್ದೆ ಸ್ನೇಹಿತರೆ. ಇದು ಇದಿಷ್ಟು dishwasher ಬಗ್ಗೆ ಮಾಹಿತಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹಾಗೆ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಜೊತೆಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪಾತ್ರೆನ ಯಾವ ರೀತಿ ಡಿಶ್ ವಾಷರ್ಗೆ ಡಂಪ್ ಮಾಡಿ ತೊಳೆಯುತ್ತೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ವಿಡಿಯೋನ ಹೀಗೆ ವಾಚ್ ಮಾಡ್ತಾಯಿರಿ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟಿವ್ ತುಂಬಾ ಮುಖ್ಯ ನನಗೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ತುಂಬಾ thank you, thank you so much.